ಹಾಯ್ ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ Vivo v29 ಫೋನ್ನ ಕ್ಯಾಮ್ರಾ ಯಾವ ಥರ ನೈಟ್ ಬರುತ್ತೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಈಗ ಮಾಮೂಲಿ ಫೋಟೋ ನೀವು ಹೊಡಿತೀರಲ್ಲ, ಅದಕ್ಕಿಂತ ನೈಟ್ ಫೋಟೋ ಹೊಡಿಬೇಕಾದ್ರೆ ನೈಟ್ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ. ಆಮೇಲೆ ಚಂದ್ರನ ಥರ ಸಿಂಬಲ್ ಬರುತ್ತೆ. ಆ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ ಎಬೌಟ್ ಅಂತ ಬರುತ್ತೆ. ಎಬೌಟ್ ಮೇಲೆ ಕ್ಲಿಕ್ ಮಾಡಿದ ಆದ ನಂತರ ಅಲ್ಲಿ ಒಂದು ನೈಟ್ ಅನ್ನೋದ್ರ ಮೇಲೆ ಕ್ಲಿಕ್ ಆಗಿರುತ್ತೆ. ಆವಾಗ ನೀವು ನೋಡಿ ಫ್ರೆಂಡ್ಸ್, ನಾನು ಪ್ರೂಫ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ ಅಷ್ಟೇ, ಈ ಥರ ಬರುತ್ತೆ. ಈ ಥರ ಬಂದಾದಮೇಲೆ ಫೋನ್ನ ಕ್ಯಾಮ್ರಾ ಎಷ್ಟು ಕ್ಲಿಯರ್, ಐಫೋನ್ಗೆ ಸೈಡ್ ಹೊಡಿಯುತ್ತೆ ಫ್ರೆಂಡ್ಸ್. ನೈಟ್ ಹೊತ್ತು ಅಷ್ಟು ಕ್ಲಿಯರಾಗಿ, ಅಷ್ಟು ಸೂಪರಾಗಿ Vivo V29ನಲ್ಲಿ ಇರೋ ಆಪ್ಷನ್ ಇದು. ಬೇಕಾದ್ರೆ ನಾನು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನಿಮ್ಗೆ ಆ ಥರ ಆಪ್ಷನ್ ಬರಲಿಲ್ಲ ಅಂದರೆ ಹೇಗೆ ತಕ್ಕೊಳ್ಳೋದು ಅಂತ ಇನ್ನೊಂದು ವೀಡಿಯೋ ಮಾಡ್ತೀನಿ. ಓಕೆ, thank you friends, ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ.